ವಿರೋಧಿಗಳು ಅನ್ನೋದಕ್ಕಿಂತ ಸಮಾಜಘಾತುಕ ಶಕ್ತಿಗಳನ್ನ ನಾವೊಂದಷ್ಟು ಮಟ್ಟಿಗೆ ಮಟ್ಟ ಹಾಕಿದಾಗ ಅದರಲ್ಲಾಗುವಂಥ ಸಂತೋಷವೇ ಬೇರೆ ಅಲ್ವೇ? ಹಾಗೆ ಸ್ನೇಹಿತರೆ, ಒಬ್ಬ ತಲೆ ಹಿಡ್ಕ ನಿಮ್ಗೆ ಗೊತ್ತು, ಅದು ದಾಖಲೆಗಳನ್ನು ಹಾಕಿದ್ದೇನೆ. ಮತ್ತೊಬ್ಬ ರೇಪಿಸ್ಟು ನಿಮ್ಗೆ ಗೊತ್ತು, ಪಾಪ ಗಿರೀಶ್ ಮಟ್ಟಣ್ಣವರ್ ಅವರು ಹೇಳಿದ್ರು. ಇನ್ನೊಬ್ಬಂದು ಬಹಳ ಅತಿಯಾಗಿತ್ತು. ಇವಂದು ಸುಮಾರು ದಿವಸದಿಂದ ಹುಡುಕ್ತಾ ಇದ್ವಿ, ಒಂದಿತ್ತು ನಮ್ಮ ಗಮನಕ್ಕೆ ಬಂದಿತ್ತು, ಆದ್ರೆ ಹುಡುಕ್ತಾ ಇದ್ವಿ, ಸಿಕ್ಕಿರ್ಲಿಲ್ಲ ದಾಖಲೆ. ದಾಖಲೆ ಇಲ್ಲದೆ ಮಾತಾಡಬಾರ್ದು. ಹಾಗಾಗಿ ಈ ಆ ಕಾಪಿ ನನ್ನ ಕೈನಲ್ಲಿ ಇದೆ ಈಗ. ಹಾಗಾಗಿ ಇವನ ಬಂಡವಾಳವನ್ನ ಅವನೇನಾದರೂ ಬಯಸಿದರೆ ಅಥವಾ ನಾನು ಆರೋಪ ಮಾಡುತ್ತಿರುವುದು ತಪ್ಪು ಎಂದೇನಾದರೂ ಅವನು ಘಂಟಾಘೋಷವಾಗಿ ಗಟ್ಟಿಯಾಗಿ ಹೇಳಿದರೆ ನಾನಿದನ್ನ ಬಹಿರಂಗಪಡಿಸಲಿಕ್ಕೆ ಸಿದ್ಧವಾಗಿದ್ದೇನೆ, ನಾನು ತಯಾರಾಗಿದ್ದೆ, ನಾನಂತೂ ಬಹಳ ಉತ್ಸುಕವಾಗಿದ್ದೇನೆ. ಆದ್ರೆ ಪಾಪ.
ಹೆಣ್ಣು ಮಗಳಿಗೆ ಲೈಂಗಿಕ ದೌರ್ಜನ್ಯದ ಕೇಸು. ನಮ್ಮ ಹರೀಶ್ ಭೈರಪ್ಪ ಅವರು ನಿನ್ನೆ ವಿಡಿಯೋ ಮಾಡಿ ಹೇಳಿದ್ದಾರೆ, ನನ್ನ ಹತ್ರ ಇದೆ ಕಾಪಿ, ನ್ಯಾಯ ಕೊಡಿಸ್ತಾನಂತೆ. ಎಂತಹ ದುರ್ವಿಧಿರಿ ಇದು! ಯಾರ್ಯಾರ ಮುಖವಾಡಗಳು ಯಾವ ಯಾವ ರೀತಿ ಬಯಲಾಗ್ತಾ ಇದೆ ನೋಡಿ. ಇದು ನಮ್ಮ ಸಮಾಜದಲ್ಲಿ ಇವತ್ತು ನಾವೇನು ಜೀವನ ಮಾಡ್ತಾ ಇದ್ದೀವಲ್ಲ, ಸಮಾಜದಲ್ಲಿ ಎಂತೆಂಥವರ ಮುಖವಾಡ ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ. ಈ ವ್ಯಕ್ತಿ ಮೊನ್ನೆ ಇದ್ದಕ್ಕಿದ್ದಂಗೆ ಬಂದು ಏನೋ ನಾನೇನೋ ಸಾಧನೆ ಮಾಡ್ಬಿಡ್ತೀನಿ ಅಂತ ಬಂದು ಏನೋ ಯಾವುದೋ ಒಂದು ವಿಡಿಯೋವನ್ನು ಇಟ್ಕೊಂಡು ಏನೆಲ್ಲ ಮಾತಾಡಿದ್ನಲ್ಲ, ಇವತ್ತು ಹರೀಶ್ ಭೈರಪ್ಪ ಅವರು ಆ ಎಫ್ ಐ ಆರ್ ಕಾಪಿ ಇಟ್ಕೊಂಡು ಕೂತಿದ್ದಾರೆ. ಒಂದು ಚಾನಲಲ್ಲಿ ಕೆಲಸ ಮಾಡುವಂತಹ ಹೆಣ್ಣು ಮಕ್ಕಳಿಗೆ, ಟ್ರೈನಿಗಳಿಗೆ ಯಾವ ರೀತಿ ತೊಂದರೆ ಕೊಡ್ತಾ ಇದ್ದ ಅಂತೇಳಿ ಒಂದಷ್ಟು ದೂರುಗಳು ಕೇಳಿ ಬರ್ತಾ ಇದೆ. ಗೋವಾಗೆ ಕರ್ಕೊಂಡೋಗಿ ಒಬ್ಬ ಹೆಣ್ಣು ಮಗಳ ಜೊತೆನಲ್ಲಿ ಮದುವೆ ಆಗ್ತೀನಿ ಅಂತ ನಂಬಿಸಿ ಕೊನೆಗೆ ಅಲ್ಲೇನೋ ಒಂದು ಮೋಸ ಮಾಡಿ ಅಲ್ಲಿ ಕೈ ಕೊಟ್ಟಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಎಲ್ಲ ವಿಚಾರಗಳನ್ನ ನಾವು ನೋಡ್ತಾ ಇದ್ರೆ ಇಂತಹ ವ್ಯಕ್ತಿಗಳು ಇವತ್ತು ದಾರಿ ತೋರಿಸೋದಕ್ಕೆ ಬರ್ತಾ ಇದ್ದಾರೆ. ಸತ್ಯದ ಪರವಾಗಿ ನಿಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವರ ಮೇಲೆ ಹರೀಶ್ ಭೈರಪ್ಪ ಮಾತು ಮಾಡಿರುವಂತಹ ಆರೋಪ ಏನಿದೆ, ಆ ಕಾಪಿ ನನ್ನ ಹತ್ರ ಇದೆ ಅಂತ ಹೇಳ್ತಾ ಇದ್ದಾರಲ್ಲ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯದ ಮೇಲೆ ಕೇಸು ನೋಡಿ. ಎಂತೆಂಥವ್ರು ಹಿಂದೂ ಧರ್ಮದ ಹೋರಾಟಗಾರರಂತೆ. ಪುನೀತ್ ಕೆರೆಹಳ್ಳಿ ಮೇಲೆ ಏನು ಒಂದು ಕೇಸು, ಅದು ಸಹ ಹರೀಶ್ ಭೈರಪ್ಪನವರು ಎಫ್ ಐ ಆರ್ ಕಾಪಿ ಹಾಕಿದ್ದಾರೆ. ಜೇಬಿನಲ್ಲಿ ಏನೇನಿತ್ತು, ಅರೆಸ್ಟ್ ಆದಾಗ ಏನೇನಿತ್ತು, ಎಫ್ ಐ ಆರ್ನಲ್ಲಿ ಏನೇನಿತ್ತು ಎಲ್ಲವನ್ನೂ ಅವ್ರು ಹಾಕಿದ್ದಾರೆ. ಇವರು ಹಿಂದೂ ಹೋರಾಟಗಾರರು, ಇವರು ಹೋರಾಟಗಾರರು, ಇವರು ಪತ್ರಕರ್ತರು ಹೋರಾಟಗಾರರು ಗೊತ್ತಿಲ್ಲ. ಒಬ್ಬ ಪತ್ರಕರ್ತ ಯಾವತ್ತಿಗೂ ಸಹ ಪಕ್ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು. ಆದರೆ ಈ ವ್ಯಕ್ತಿ ಶಿವತಾಂಡವ ಆಡ್ತಾನಂತೆ. ಯಾರ ವಿರುದ್ಧ? ಯಾರೋ ಒಬ್ಬ ಯುವಕ ಬಂದು ಅನ್ಯಾಯದ ವಿರುದ್ಧ ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ದಾನಲ್ಲ, ಜಾಗೃತಿ ಮೂಡಿಸೋದಿಕ್ಕೆ ಶಿವತಾಂಡವಾಡ್ತಾನಂತೆ. ಮತ್ತೊಬ್ಬ ಭಾಷೆ ಬಾಡಿಗೆ ಭಾಷಣಕಾರ, ಮತ್ತೊಬ್ಬ ಬಾಡಿಗೆ ಭಾಷಣಕಾರ ಅವ್ರು ಏನೇನು ಮಾಡ್ಕೊಂಡು ಹೋದ ಅಂತೇಳಿ ಮೊನ್ನೆ ಒಬ್ಬರು ಹೋರಾಟಗಾರರು ವಿಡಿಯೋ ಮಾಡಾಕಿದ್ರು.
ಮೊನ್ನೆ ಸಂಘದ ವಿಚಾರದಲ್ಲಿ ವಿಡಿಯೋ ಮಾಡಿ ಹಾಕಿದ್ರು. ಮತ್ತೊಂದು ವಿಚಾರ ಗೊತ್ತಾ? ಈ ವ್ಯಕ್ತಿ ತಮಿಳುನಾಡಿನಲ್ಲಿ ಏನು ತನ್ನ ಸ ತಂಗಿ ತಂಗಿ ಅಂತ ಹೇಳ್ಕೊಂಡು ಒಂದು ಲಾಡ್ಜ್ಗೆ ಕರ್ಕೊಂಡೋಗಿ ಅಲ್ಲಿ ಲಾಡ್ಜ್ಗೆ ದುಡ್ಡು ಬೇರೆ ಯಾರು ಸ್ವೈಪ್ ಮಾಡಿದ್ರು ಕಾರ್ಡೊಂದು ಅಂತೇಳಿ ಅದು ಸಹ ನಮಗೆ ಗೊತ್ತಿರುವಂತಹ ವಿಚಾರ, ಮಾಹಿತಿ ಬಂದಿರುವಂತಹ ವಿಚಾರ. ರೆಸಾರ್ಟ್ಗಳಲ್ಲಿ ಏನೇನು ಮಾಡಿದ್ರು ಅನ್ನೋದು ವಿಚಾರಗಳು ಇವು. ಇವರೆಲ್ಲ ನೋಡ್ತಾ ಇದ್ರೆ ಏನಾಗ್ತಾ ಅನಿಸ್ತಾ ಇದೆ ಅಂತಂದ್ರೆ, ಇವರು ಹಿಂದೂ ಧರ್ಮವನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಹಿಂದೂ ಹೆಣ್ಣು ಮಕ್ಕಳನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ತಂಗಿ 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 ಅಂತೇಳಿ ಯಾವ ರೀತಿ ಬಳಸ್ಕೊಂಡ್ರು. ಇಲ್ಲಿ ಹಿಂದೂ ಧರ್ಮದ ಹೋರಾಟಗಾರ ಅಂತ ಹೇಳ್ಕೊಂಡು ಅವ್ರ ಪಾಕೆಟ್ನಲ್ಲಿ ಏನಿತ್ತು ಅಂತೇಳಿ ಎಫ್ ಐ ಆರ್ ಕಾಪಿನಲ್ಲಿ ಇದೆಯಲ್ಲ, ಇವರೆಲ್ಲರೂ ಸಹ ನ್ಯಾಯ ಕೊಡ್ಲಿಕ್ಕೆ ಹೋಗಿರುವಂಥವ್ರು. ಇವರೆಲ್ಲರೂ ಸಹ ಏನು ಗತ್ತು ನೋಡಬೇಕು. ಆ ಇದು ಯೂಟ್ಯೂಬ್ ಚಾನಲಲ್ಲಿ ಶಿವತಾಂಡವ ಆಡ್ತಾರಂತೆ. ಇವಾಗ ಆಡಪ್ಪ, ಹರೀಶ್ ಭೈರಪ್ಪನ ವಿರುದ್ಧ ಶಿವತಾಂಡವ ಆಡು. ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯದ ಕೇಸ್ ಹಾಕಿಸ್ಕೊಂಡು ಎಫ್ ಐ ಆರ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇಂತಹ ವ್ಯಕ್ತಿಗೆ ಯಾವ ನೈತಿಕತೆ ಇದೆ ರೀ? ಇವರೆಲ್ಲ ಪತ್ರಕರ್ತರೇನ್ರಿ? ಇವರೆಲ್ಲಾನು ಇವರೆಲ್ಲ ಪತ್ರಕರ್ತರೇನ್ರಿ? ಇವರು ಪತ್ರಿಕೋದ್ಯಮಕ್ಕೆ ಕಳಂಕ ಅಲ್ವೇನ್ರಿ ಇವರು? ಇನ್ಯಾರೋ ಹೇಳ್ತಾ ಇದ್ದಾರಲ್ಲ, ಗೋವಾಗೆ ಕರ್ಕೊಂಡೋಗಿ ಮದುವೆ ಆಗ್ತೀನಿ ಅಂತೇಳಿ ಆ ಹೆಣ್ಣು ಮಕ್ಕಳಿಗೆ ಮೋ ಆ ಹೆಣ್ಣು ಮಗಳಿಗೆ ಮೋಸ ಮಾಡಿ ಕೊನೆಗೆ ಕೈ ಕೊಟ್ಟಿರುವಂತಹ ವಿಚಾರಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಇದು ಸತ್ಯ, ನೀವೇ ಹೇಳಬೇಕು. ನೀವು ಏನೇನು ಮಾಡ್ತಿದ್ರಿ, ಏನೇನು ಸುಳ್ಳು ಹೇಳಿದ್ರಿ, ಎಲ್ಲವೂ ಸಹ ಇವಾಗ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಅದೇ ರೀ ಶಕ್ತಿ ಅನ್ನೋದು, ಸತ್ಯಮೇವ ಜಯತೆ ಅಂತಂದರೆ ಯಾರಿಗೂ ಗೊತ್ತಿಲ್ದಂಗೆ ನಾನು ಚಾನಲಲ್ಲಿ ಕುತ್ಕೊಂಡ್ಬಿಟ್ಟು ಒಬ್ಬ ವಿಡಿಯೋ ಮಾಡ್ದ ಅಂತ ಹೇಳಿದ ತಕ್ಷಣ ಆ ವಿಡಿಯೋಗೆ ಉತ್ತರ ಕೊಟ್ಟ ತಕ್ಷಣ ಹಿಂದೂ ಹೋರಾಟಗಾರರಂತೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ. ಹೇಗೆ ಏನು ಹಿಂದೂಗಳನ್ನು ಎಚ್ಚರಿಸಿದಂತಹ ಮಹಾನ್ ಹಿಂದೂ ಅಂತೆ. ಯಾವ ಹಿಂದೂ? ಯಾವ ಹಿಂದೂ? ಹಿಂದೂ ಹೆಣ್ಣು ಮಕ್ಕಳಿಗೆ ನಂಬಿಸಿ ಮೋಸ ಮಾಡಿರೋದೊಬ್ಬ ಹಿಂದೂನ? ಉತ್ತರ ಕೊಡಿ ಹರೀಶ್ ಭೈರಪ್ಪನವರಿಗೆ, ಉತ್ತರ ಕೊಡಿ. ಅವತ್ತು ನೀವು ಒಪ್ಕೊಳ್ತೀವಿ, ಅವತ್ತು ಒಪ್ಕೊಳ್ತೀವಿ. ಗೊತ್ತಿಲ್ಲ ಎಲ್ಲೆಲ್ಲಿ ಏನೇನಾಗ್ತೈತೆ ಅಂತ ಗೊತ್ತಿಲ್ಲ. ಹೆಣ್ಣು ಮಕ್ಕಳಂದ್ರೆ ಇವರಿಗೆ ಕಾಲಿಗೆ ಕಸ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೇನ್ರಿ? ಶಿವತಾಂಡವ ಆಡ್ತಾರಂತೆ, ಶಿವತಾಂಡವ. ಅದು ಜಸ್ಟಿಸ್ ಕೊಡಿಸ್ತಾರಂತೆ, ಪೋಸ್ಟ್ ಹಾಕೊಂಡಿದ್ದಾರೆ, ಕೋರ್ಟಿನಲ್ಲಿ ಜಸ್ಟಿಸ್ ಕೊಡಿಸ್ತೀವಿ ಅಂತೇಳಿ. ಆ ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ಲೈಂಗಿಕ ದೌರ್ಜನ್ಯ, ಆ ಅಟ್ಟಹಾಸ, ಇದನ್ನು ಇದಕ್ಕೂ ಅವ್ರಿಗೂ ಏನಾದರೂ ವ್ಯತ್ಯಾಸ ಕಾಣ್ತಾ ಇದೆಯನ್ರಿ ನಿಮಗೆ? ಯಾತಕ್ಕೋಸ್ಕರ ಮಾತಾಡಲಿಲ್ಲ? ಒಂದೊಂದೇ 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 ಸ ಚಾನೆಲ್ಗಳಲ್ಲಿ ಕೆಲಸ ಮಾಡೋರು ನಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾರೆ. ಎಷ್ಟು ಜನ ನಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾರೆ, ಮಾತಾಡ್ತಾ ಇದ್ದೀರಿ ಮಾತಾಡ್ತಾ ಇದ್ದೀರಿ, ಅವಕಾಶವಾದಿ ಯಾರು ಪತ್ರಕರ್ತರು, ಹೋರಾಟಗಾರರು, ಕನ್ನಡ ಹೋರಾಟಗಾರರು, ಸಿನಿಮಾ ನಟನೋ, ಬಿಗ್ ಬಾಸ್ ಸ್ಪರ್ಧಿಯೋ ಒಂದು ಗೊತ್ತಾಗ್ತಾ ಇಲ್ಲ ನಮಗೆ. ಈಗ ಟ್ರೆಂಡಿಂಗಲ್ಲಿದೆ, ವಿರೋಧ ಮಾಡಬೇಕು, ಒಂದಷ್ಟು ಲಾಭ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಯಾತಕ್ಕಪ್ಪ ಮೂಗು ದೂರಿಸ್ತೀರಿ? ಕೂಲಿ ಮಾಡಿ ಜೀವನ ಮಾಡಿ.
ಕೂಲಿ ಮಾಡಿ ಜೀವನ ಮಾಡಿ, ಮೂಟೆ ಹೊತ್ತು ಜೀವನ ಮಾಡಿ. ಯಾತಕ್ಕೋಸ್ಕರ ಈ ಪತ್ರಿಕೋದ್ಯಮವನ್ನ ಈ ರೀತಿಯಾಗಿ ನಿಮ್ಮ ಸ್ವಂತಕ್ಕೆ ಬಳಸ್ಕೊಳ್ತಾ ನ್ಯೂಸ್ನಲ್ಲಿ ಸ್ಟಾರ್ಟಿಂಗ್ ಹುಚ್ಚ ವೆಂಕಟನ್ನ ಟ್ರೆಂಡ್ ಮಾಡಿದ್ದೇ ಇದೇ ವ್ಯಕ್ತಿ. ಏನೇನೋ ಸ್ಟೋರಿಗಳು ಹಾಕೊಂಡು ಎಲ್ಲ ಚಾನಲ್ಗಳಿಗೂ ಕೈ ಆಡಿಸಿ ಕೊನೆಗೆ ಈಗ ಯಾವುದು ಯೂಟ್ಯೂಬ್ ಚಾನಲನ್ನು ಬಿಟ್ಟು ಸ್ವಂತ ಚಾನಲಲ್ಲಿ ಇವಾಗ ಅದು ಇದು ವಿಡಿಯೋಗಳನ್ನು ಮಾಡಿಕೊಂಡು ನಾನು ಸಿನಿಮಾ ಮಾಡ್ತೀನಿ ಅಂತ ಹೊರಟು ನಿಮಗೆ ಛೀಮಾರಿ ಹಾಕಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಅಕ್ಷರ ಅಂತೇಳಿ ಇವತ್ತು ಒಂದು ಹೊಸ ಚಾನಲ್ ಪ್ರಾರಂಭ ಮಾಡ್ತಾ ಇದ್ದೇನೆ. ಯಾಕಂದರೆ ಅಕ್ಷರ ಮೀಡಿಯಾ ಪ್ಲಸ್ಗೂ ಸಹ ಅದು ಸಹ ಕ್ಲೋಸ್ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ, ಕ್ಲೋಸ್ ಮಾಡಿಸ್ತಾ ಇದ್ದಾರೆ. ಅಕ್ಷರ ಅಂತೇಳಿ ಮತ್ತೊಂದು ಚಾನಲ್ ಮಾಡ್ತಾ ಇದ್ದೀವಿ. ಆ ಅಕ್ಷರಕ್ಕೂ ಸಹ ನೀವು ಸಬ್ಸ್ಕ್ರೈಬ್ ಮಾಡಿ ಎಂದಿನಂತೆ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಮನವಿ ಮಾಡ್ಕೊಳ್ತೇನೆ.
ಪ್ರಕರಣ ದಾಖಲಾಗಿತ್ತು, ಎಫ್ ಐ ಆರ್ ಆಗಿತ್ತು. ಆ ಕಾಪಿ ನನ್ನ ಕೈನಲ್ಲಿ ಇದೆ ಈಗ. ಹಾಗಾಗಿ ಇವನ ಬಂಡವಾಳವನ್ನ ಅವನೇನಾದರೂ ಬಯಸಿದರೆ ಅಥವಾ ನಾನು ಆರೋಪ ಮಾಡುತ್ತಿರುವುದು ತಪ್ಪು ಎಂದೇನಾದರೂ ಅವನು ಘಂಟಾಘೋಷವಾಗಿ ಗಟ್ಟಿಯಾಗಿ ಹೇಳಿದರೆ ನಾನಿದನ್ನ ಬಹಿರಂಗಪಡಿಸಲಿಕ್ಕೆ ಸಿದ್ಧವಾಗಿದ್ದೇನೆ, ನಾನು ತಯಾರಾಗಿದ್ದೆ, ನಾನಂತೂ ಬಹಳ ಉತ್ಸುಕವಾಗಿದ್ದೇನೆ. ಆದ್ರೆ ಪಾಪ ಅಲ್ಲಿ ಮಿಸ್ಟರ್ ಹರೀಶ್ ಕುಮಾರ್, ನೀವು ಬಹಿರಂಗಪಡಿಸಿ ಅಂತೇಳಿ ನೇರ ಸವಾಲನ್ನ ಏನಾದರೂ ಹಾಕಿದ್ರೆ ನಾನು ಖಂಡಿತವಾಗ್ಲೂ ಬಿಡುಗಡೆ ಮಾಡ್ಲಿಕ್ಕೆ ತಯಾರಾಗಿದ್ದೀನಿ. ನನ್ನ ಸವಾಲನ್ನ ನೇರವಾಗಿ ಸ್ವೀಕರಿಸಲಿಕ್ಕೆ ನನ್ನ ಪರವಾಗಿ ನಿಂತ್ಕೊಳ್ಳುವಂಥವ್ರು ಯಾರು ಕೂಡ ಲೈಕು ಕಮೆಂಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಅಯೋಗ್ಯನ ಈ ಕೆಳಗಡೆ ಟ್ಯಾಗ್ ಮಾಡಿ, ಅಪ್ಪ ಅತ್ಯಾಚಾರಿಗಳ ಗುಂಪಿಗೆ ನೀನು ಕೂಡ ಸೇರಿದ್ಯಾ, ಬಾರೋ ಇಲ್ಲಿ ಕಂದ, ಇದಕ್ಕೆ ಉತ್ತರ ಕೊಡು, ನೀನ್ ಮಾಡಿಲ್ಲ ಅಂತಂದ್ರೆ ಹರೀಶ್ ಅವ್ರಿಗೆ ಸವಾಲ್ ಹಾಕು, ಬಹಿರಂಗಪಡಿಸುವಂತ ಕೇಳು ಅಂತ ಹೇಳಿ ಅವನ್ನ ಇಲ್ಲಿ ಟ್ಯಾಗ್ ಮಾಡಿ ಮನವಿ ಮಾಡಿದ್ರೆ ಸಾಕು. ಇಂಥ ಅಯೋಗ್ಯರು, ನಾಲಾಯಕರು ಮತ್ತೆ ಸಮಾಜ ವಿರೋಧಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿರುವಂತವ್ರೆ ಈ ರೀತಿಯಾದ ಪ್ರಕರಣಗಳಲ್ಲಿ ಪರ ನಿಲ್ಲುವಂಥವ್ರು.